ಒಬ್ಬ ವ್ಯಕ್ತಿಗೆ ಯಾವುದೋ ಘಟನೆಯಲ್ಲಿ ಅನ್ಯಾಯದ ಅನುಭವವಾಗುವುದೋ ಆ ಘಟನೆ ಅವನ ಅಂತರಂಗವನ್ನು ಅಸ್ಥಿರಗೊಳಿಸುವುದು. ಸಮಸ್ತ ಪ್ರಪಂಚವೇ ಅವರಿಗೆ ತನ್ನ ಶತ್ರುವಿನ ಹಾಗೆ ಕಾಣುತ್ತದೆ. <laughs> ಅನ್ಯಾಯದಂತೆ ಕಾಣುವ ಘಟನೆ ಎಷ್ಟು ದೊಡ್ಡದಿರುತ್ತದೆಯೋ ಮನುಷ್ಯನ ಹೃದಯವು ಅಷ್ಟೇ ದೊಡ್ಡ ವಿರೋಧ ಮಾಡುತ್ತದೆ. <laughs> ಆ ಘಟನೆಗೆ ಉತ್ತರವಾಗಿ ಆ ವ್ಯಕ್ತಿ ನ್ಯಾಯವನ್ನು ಕೇಳುತ್ತಾನೆ. ಅದು ಯೋಗ್ಯವೂ ಹೌದು. ವಾಸ್ತವವಾಗಿ ಸಮಾಜದಲ್ಲಿ ಯಾವುದೇ ರೀತಿಯ ಅನ್ಯಾಯವು ವ್ಯಕ್ತಿಯ ಶ್ರದ್ಧೆ ಹಾಗೂ ನಂಬಿಕೆಗಳನ್ನು ನಾಶ ಮಾಡುತ್ತದೆ. ಆದರೆ ಈ ನ್ಯಾಯವೆಂದರೇನು? ಅನ್ಯಾಯ ಮಾಡುವವರಿಗೆ ತಮ್ಮ ಕಾರ್ಯದ ಪಶ್ಚಾತ್ತಾಪವಾಗಬೇಕು ಹಾಗೂ ಅನ್ಯಾಯದಿಂದ ಬಳಲಿದವರಿಗೆ ಮತ್ತೆ ವಿಶ್ವಾಸ ಹುಟ್ಟಬೇಕು ಸಮಾಜದ ಪ್ರತಿಯಾಗಿ. ಇಷ್ಟೇ ಅರ್ಥವಲ್ಲವೇ ನ್ಯಾಯಕ್ಕೆ? ಯಾರ ಹೃದಯದಲ್ಲಿ ಧರ್ಮವಿರುವುದಿಲ್ಲವೋ ಅವನು ನ್ಯಾಯವನ್ನು ತೊರೆದು ದ್ವೇಷ ಪ್ರತೀಕಾರಗಳನ್ನು ಪಾಲಿಸುತ್ತಾನೆ. ಹಿಂಸೆಯ ಬದಲಾಗಿ ಪ್ರತಿಹಿಂಸೆಯ ಭಾವನೆಯನ್ನು ಬೆಳೆಸಿಕೊಳ್ಳುತ್ತಾನೆ. ತಾನು ಅನುಭವಿಸಿದ ಕಷ್ಟಗಳಿಗಿಂತ ಹೆಚ್ಚು ಕಷ್ಟಗಳನ್ನು ಕೊಡುವ ಪ್ರಯತ್ನ ಮಾಡುತ್ತಾನೆ. ಅನ್ಯಾಯದಲ್ಲಿ ತಾನೇ ತೊಡಗುತ್ತಾನೆ. ಶೀಘ್ರದಲ್ಲೇ ಅವನೇ ಅಪರಾಧಿಯಾಗುತ್ತಾನೆ. ಅರ್ಥಾತ್ ನ್ಯಾಯ ಹಾಗೂ ಪ್ರತೀಕಾರಗಳ ಮಧ್ಯೆ ಕಡಿಮೆ ಅಂತರವಿರುತ್ತದೆ ಹಾಗೂ ಈ ಅಂತರದ ಹೆಸರೇ ಧರ್ಮ. ಸತ್ಯವಲ್ಲವೇ?